ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಇಂದಿನ ಹಸಿ ಶುಂಠಿ ಬೆಲೆ ಹೇಗಿದೆ ಎಂದು ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಹಿಂದಿನ ವಿಡಿಯೋದಲ್ಲಿ ಶುಂಠಿಯ ಬಗ್ಗೆ ಇತಿಹಾಸ ಹಾಗೂ ನಮ್ಮ ದೇಶದಲ್ಲಿ ಹಾಗೂ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೆಯುವ ಶುಂಠಿಗಳ ವಿಧ ಹಾಗೆ ಹೆಚ್ಚು ಬೇಡಿಕೆ ಇದೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ವಿಡಿಯೋ ದಯವಿಟ್ಟು ಹೋಗಿ ನೋಡಿ, ತುಂಬ ಯೂಸ್ಫುಲ್ ಇದೆ. ಹಾಗೆ ನೆಕ್ಸ್ಟ್ ಮುಂದೆ ಬರುವಂತಹ ವಿಡಿಯೋದಲ್ಲಿ ಜಾಗತಿಕ ಮಟ್ಟದಲ್ಲಿ ಶುಂಠಿಗೆ ಏಕೆ ಹೆಚ್ಚು ಮಹತ್ವ ಇದೆ, ಶುಂಠಿನ ಏನಕ್ಕೆ ತುಂಬ ಉಪಯೋಗಿಸ್ತಾರೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಮುಂದೆ ಬರೋ
ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. Keep watching.
ಇವತ್ತಿನ ಶುಂಠಿ ಬೆಲೆ ನೋಡೋಣ. ಹಾಸನ ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಮುನ್ನೂರು. ಅರಸೀಕೆರೆ ಮಿನಿಮಮ್ ಪ್ರೈಸ್ ಸಾವಿರದ ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಮುನ್ನೂರು, ಆ್ಯಾವ್ರೇಜ್ ಪ್ರೈಸ್ ಸಾವಿರದ ಐನೂರು. ಬೆಂಗಳೂರು ಮಿನಿಮಮ್ ಪ್ರೈಸ್ ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಎಂಟುನೂರು, ಆ್ಯಾವ್ರೇಜ್ ಪ್ರೈಸ್ ಸಾವಿರದ ಏಳುನೂರು. ನಮ್ಮ ಮೈಸೂರಲ್ಲಿ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಏಳ್ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಮುನ್ನೂರು. ಸೋಮವಾರಪೇಟೆ ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರ ಎಪ್ಪತ್ತು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಎಂಟುನೂರ ಎಪ್ಪತ್ತೈದು, ಆ್ಯಾವ್ರೇಜ್ ರೇಟ್ ಸಾವಿರದ ಎಂಟುನೂರು. ಬಂಗಾರಪೇಟೆ ಮಿನಿಮಮ್ ಪ್ರೈಸ್ ಸಾವಿರದ ಮುನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರ, ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರು. ರಾಮನಗರ ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಇನ್ನೂರು, ಆ್ಯಾವ್ರೇಜ್ ರೇಟ್ ಎರಡು ಸಾವಿರ. ಹಿರೇಕೆರೂರು ಮಿನಿಮಮ್ ಪ್ರೈಸ್ ಸಾವಿರದ ನಾನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಐನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಇನ್ನೂರು. ಸಂತೆಸರಗೂರು ಮಿನಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಇನ್ನೂರು. ತರೀಕೆರೆ ಮಿನಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಮುನ್ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಇನ್ನೂರು. ಪಿರಿಯಾಪಟ್ಟಣ ಮಿನಿಮಮ್ ಪ್ರೈಸ್ ಸಾವಿರದ ಮುನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಐನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರು. ಕೋಲಾರ ಮಿನಿಮಮ್ ಪ್ರೈಸ್ ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ, ಆ್ಯಾವ್ರೇಜ್ ರೇಟ್ ಎರಡು ಸಾವಿರ. ಚಿಕ್ಕಮಗಳೂರು ಮಿನಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಮುನ್ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಇನ್ನೂರು. ಬೇಲೂರು ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಮುನ್ನೂರು. ಮುಂದಿನ ದಿನಗಳಲ್ಲಿ ಶುಂಠಿ ರೇಟ್ ಆಗುತ್ತಾ ಇಲ್ವಾ ಅಂತ ನೋಡಬೇಕು. Thank you. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.